ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಹುಜನ ನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ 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 ಭೀಮ್! ಜೈ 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 ಭೀಮ್! ಜೈ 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 ಭೀಮ್!
ಜೈ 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 ಭೀಮ್! ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ, ಬಸವ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ ಜಿಂದಾಬಾದ್, ಜಿಂದಾಬಾದ್!
ಜಿಂದಾಬಾದ್!
ಜಿಂದಾಬಾದ್, ಜಿಂದಾಬಾದ್!
BSP ಜಿಂದಾಬಾದ್!
BSP ಪಾರ್ಟಿಗೆ, BSP ಪಕ್ಷಕ್ಕೆ, ಅಕ್ಕ ಮಾಯಾವತಿ ಅವರಿಗೆ, ಕಾನ್ಶಿರಾಮ್ ಸಾಹೇಬರಿಗೆ ಜಿಂದಾಬಾದ್, ಜಿಂದಾಬಾದ್!
ಜಿಂದಾಬಾದ್!
ಬಹುಜನ್ ಸಮಾಜ ಪಾರ್ಟಿ ಈಗ SC ಮೀಸಲು ಕ್ಷೇತ್ರ ಕೋಲಾರ ಲೋಕಸಭೆ ಅಭ್ಯರ್ಥಿಯಾಗಿ ನಾನು ಕಣಕ್ಕೆ ಇಳಿದಿದ್ದೇನೆ. ಈಗ KGFನಲ್ಲಿ, ಈಗ KGF ಎಲ್ಲ ಟೌನೆಲ್ಲ ಈಗೆಲ್ಲ ಬಹುಜನ್ ಸಮಾಜ ಪಾರ್ಟಿ ಒಂದು ಪ್ರಚಾರ ನನ್ನ ಸ್ನೇಹಿತರಾದಂತಹ ಇದು ರಮಣ್ ಕುಮಾರ್ ಅವರು, ಮಸೂದ್ನವರು, ಮತ್ತು ನಮ್ಮ ಗೋಪಾಲ್ ಕೃಷ್ಣ ಅವರು, ಹಾಗೂ ನನ್ನ ನಾರಾಯಣ ಅವರು, ಒಡಿನಲ್ಲಿ ರಮೇಶ್ ಅವರು, ಹಾಗೂ ನಮ್ಮ ಈ ಭಾಗದ ಅಧ್ಯಕ್ಷರಾದಂತಹ ಗೋವಿಂದಪ್ಪರು, ಇತರೆ ಎಲ್ಲ ನನ್ನ ಸ್ನೇಹಿತರು ಬಹುಜನ್ ಸಮಾಜ ಪಾರ್ಟಿ ನನ್ನ ಈಗ ಪ್ರಚಾರ ಸಮಿತಿಗೆ ಮತ್ತು ಪ್ರಚಾರ ಮಾಡಲು ಈಗ ನನಗೆ ಸಾಥ್ ಕೊಟ್ಟಿದ್ದಾರೆ. ನೋಡಿ, ಬಹುಜನ್ ಸಮಾಜ ಪಾರ್ಟಿ ಈ ದೇಶದಲ್ಲಿ ಮೂರನೇ ರಾಷ್ಟ್ರೀಯ ಪಕ್ಷ. ಈ ದೇಶದಲ್ಲಿ ಎಲ್ಲ ನಿರ್ಗತಿಕರು ಮತ್ತು ಶೋಷಿತರು, ಈ ದೇಶದಲ್ಲಿರ್ತಕ್ಕಂಥ ಬಡವರು ಮತ್ತು SC STಗಳು, OBCಗಳು, ಮುಂದುವರೆದ ಜಾತಿಗಳಲ್ಲಿರ್ತಕ್ಕಂಥ ಬಡವರು, ಎಲ್ಲ ನನ್ನ ಸಮುದಾಯಗಳಿಗೆ ಸಾಮಾಜಿಕ ಒಂದು ನ್ಯಾಯ, ಸಾಮಾಜಿಕ ಪರಿವರ್ತನೆ ರೀತಿಯಲ್ಲಿ ನಾವು ಬಹುಜನ್ ಸಮಾಜ ಪಾರ್ಟಿ ಎಲ್ರಿಗೂ ನ್ಯಾಯ ಕೊಡಿಸುವಂತಹ ಒಂದು ದೊಡ್ಡ ಒಂದು ಪಕ್ಷ ಈ ದೇಶದಲ್ಲಿ ಇದೆ. ನಾವು ಆ ಪಕ್ಷದಲ್ಲಿ ನಾವು ಈಗ ಅಭ್ಯರ್ಥಿಯಾಗಿದ್ದು, ನೋಡಿ, ಕಾಂಗ್ರೆಸ್ ಮತ್ತು BJP ದಳಗಳು ಈ ದೇಶದಲ್ಲಿ ಈಗ ಅವರು ಒಂದು ಪಕ್ಷದ ಒಂದು ನೀತಿಗಳನ್ನ ಉಲ್ಲಂಘನೆ ಮಾಡುತ್ತಾ ಈ ದೇಶದಲ್ಲಿ ಆಡಳಿತ ಮತ್ತು ನಡೆಸ್ತಾ ಇದೆ. ಯಾಕೆ ಅಂತಂತ ಹೇಳಿದ್ರೆ, ಕಾಂಗ್ರೆಸ್ ಸುಮಾರು ಒಂದು 75 ವರ್ಷಗಳ ಕಾಲ, ಅಲ್ಲಿ 50 ವರ್ಷಗಳು ಹೆಚ್ಚು ಅಧಿಕಾರ ಈ ದೇಶವನ್ನ ಆಳಿದೆ. ಮತ್ತೆ ಅದೇ ರೀತಿಯಲ್ಲಿ BJP ಅದು 15 ವರ್ಷಗಳ ಕಾಲ ಆಳ್ವಿಕೆ ಮಾಡಿದೆ. NDA 5 ವರ್ಷಗಳ ಕಾಲ ಆಳ್ವಿಕೆ ಮಾಡಿದೆ. ಆದರೆ ಈ ದೇಶದಲ್ಲಿ ಈಗ ಸಂವಿಧಾನವನ್ನ ಮತ್ತು ಪ್ರಜಾಪ್ರಭುತ್ವವನ್ನ ಯಥಾವತ್ತವಾಗಿ ಯಾವತ್ತೂ ಅವರು ಜಾರಿ ಮಾಡಿಲ್ಲ. ಯಾಕೆಂದ್ರೆ ಈ ದೇಶದ ಸುಮಾರು 85ರಷ್ಟು ಇರ್ತಕ್ಕಂಥ ಎಲ್ಲ ನನ್ನ ಬಹುಜನ ಮಿತ್ರರು, SC ST OBCಗಳು, ಮುಂದುವರೆದ ಜಾತಿಗಳನ್ನ ನಿರ್ಲಕ್ಷ್ಯ ಮಾಡುತ್ತಾ ಆಡಳಿತವನ್ನ ಮಾಡಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆದ್ದರಿಂದ ಬಹುಜನ್ ಸಮಾಜ ಪಾರ್ಟಿ ಇವತ್ತು ಕಾಂಗ್ರೆಸ್ ಗ್ಯಾರಂಟಿ ಮತ್ತು BJP Narendra Modi guarantee bogus ಗ್ಯಾರಂಟಿಗಳು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಇವು 5 ವರ್ಷದಲ್ಲಿ ಹುಟ್ಟುತ್ತೆ. 5 ವರ್ಷದ ಮಗು ಮಾತ್ರ ಇದು ಗ್ಯಾರಂಟಿ. ಆಮೇಲೆ ಇವು ಗ್ಯಾರಂಟಿಗಳು ಸತ್ತೋಗ್ತವ. ಆಮೇಲೆ ನೆಕ್ಸ್ಟ್ ಚುನಾವಣೆ ಬಂದಾಗ ಹೊಸ ಪ್ರಣಾಳಿಕೆಯಲ್ಲಿ ಹೊಸ ಗ್ಯಾರಂಟಿಗಳನ್ನ ಸೃಷ್ಟಿ ಮಾಡ್ತಾರೆ. ನೋಡಿ, 75 ವರ್ಷಗಳಲ್ಲಿ ಇವರು ಅಕ್ಕಿ, ರಾಗಿ, ಗೋಧಿ ಒಂದು ಈ ತರ ಒಂದು ಸ್ವಾಭಿಮಾನವಿಲ್ಲದ ಒಂದು ಗ್ಯಾರಂಟಿಗಳು. ಮತ್ತು ನರೇಂದ್ರ ಮೋದಿ ಅವರು ಏನು ಗ್ಯಾರಂಟಿ ಅಂತ ಹೇಳ್ತಾ ಇದ್ದಾರೆ, ಈ ದೇಶವನ್ನ ಸ್ವರ್ಗ ಮಾಡ್ತೀನಿ, ಈ ದೇಶದ ಎಲ್ಲ ಕಪ್ಪು ಹಣನ ತಂದು ಈ ದೇಶದ ಪ್ರತಿಯೊಬ್ಬರ ಅಕೌಂಟ್ ಎಲ್ಲ ಹಾಕಿ ನಿಮ್ಮನ್ನ ಸಶಕ್ತ ಮತ್ತು ಸುಭದ್ರ ಮತ್ತು ಬಲಿಷ್ಠ ರಾಷ್ಟ್ರ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಯಾವುದೂ ಇಲ್ಲ. ಇವತ್ತು GSTಯನ್ನ ತೆರಿಗೆಗಳನ್ನ ಕಟ್ಟಿ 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 ನಮ್ಮ ಜನಗಳು ಇವತ್ತು ಎಲ್ಲ ಜನಗಳ ಹತಾಶೆ ಮನೋಭಾವದಿಂದ ಜೀವನ ಮಾಡೋಂಥ ಒಂದು ಸಂದರ್ಭವನ್ನು ಒದಗಿದೆ. ಆದ್ದರಿಂದ ನಾನು ಮಹಾ ಜನರು ಮತ್ತು ಮತದಾರ ಬಾಂಧವರಿಗೆ ಈ ದೇಶದಲ್ಲಿ ಡೆಮಾಕ್ರಸಿ ಅಂತ ಏನಾನಿದ್ರೆ ಪ್ರತಿಯೊಬ್ಬರು ಒಂದು ಓಟು ಒಂದು ನೋಟು, ಈ ದೇಶದ ಒಂದು ಓಟನ್ನ, ಈ ದೇಶದ ಓಟನ್ನ ಒಂದು ಮುಖ್ಯಮಂತ್ರಿ, ಒಂದು ಪ್ರಧಾನಮಂತ್ರಿ, ಒಂದು ರಾಷ್ಟ್ರಪತಿಯನ್ನ ಮಾಡ್ತಾರ. ಆ ಒಂದು ಓಟನ್ನ ಇವತ್ತು ಎಂಡ ಸಾರಾಯಿ ಮತ್ತು 500 ಮತ್ತು 1000 ರೂಪಾಯಿಗಳಿಗೆ ಇವತ್ತು ಕೊಂಡ್ಕೊಂಡು ಈ ಜನರನ್ನ ಇವತ್ತು ಬೀದಿಯಲ್ಲಿ ನಿಲ್ಲಿಸಿದೆ. ಇವತ್ತು ನಮ್ಮ ಮಕ್ಕಳು ಇವತ್ತು ಶಿಕ್ಷಣ ಇವತ್ತು ಫ್ರೀ ಆಗ್ಬೇಕಾಗಿತ್ತು, ಇವತ್ತು ಏನು ಉದ್ಯೋಗ ಇವತ್ತು ಉದ್ಯೋಗ ಕೊಡಬೇಕಾಗಿತ್ತು, ಇವತ್ತು ಏನು ಅಂತ ಇವತ್ತು ಆರೋಗ್ಯವನ್ನ ಫ್ರೀ ಕೊಡಬೇಕಾಗಿತ್ತು ಮತ್ತು ರೈತರ ಬೆಳೆದ ಒಂದು ಬೆಳೆಗಳಿಗೆ ಸರಿಯಾದ ಬೆಲೆಯನ್ನ ನಿಗದಿ ಮಾಡಬೇಕಾಗಿತ್ತು. ಅವತ್ತು ಯಾವುದೂ ಇಲ್ಲ. ಇವತ್ತು ಗ್ಯಾರಂಟಿ ಅಂತ ಒಂದು ಗ್ಯಾರಂಟಿಗಳು ಹೇಳ್ತಾ ಇದೆ. ಅಕ್ಕಿ ಕೊಡೋದು, ಗೋಧಿ ಕೊಡೋದು ಇದು ಗ್ಯಾರಂಟಿನ? ಮನುಷ್ಯನ ಸ್ವಾಭಿಮಾನ ಇಲ್ಲದ ಗ್ಯಾರಂಟಿಗಳು ಇವು. ಆದ್ದರಿಂದ ಜನರು ಇದನ್ನ ನಿಜವಾಗಿ ತಿರಸ್ಕಾರ ಮಾಡಬೇಕು. ಇದು ಬಹುಜನ್ ಸಮಾಜ ಪಾರ್ಟಿಗೆ ನೀವು ಆಯ್ಕೆ ಮಾಡ್ಕೊಳ್ಬೇಕು. ಆಯ್ಕೆ ಮಾಡ್ಕೊಂಡ್ರೆ ಮಾತ್ರ ನೀವು ಮುಂದಿನ ದಿನಗಳಲ್ಲಿ ಈ ದೇಶ ಬಲಿಷ್ಠ ರಾಷ್ಟ್ರ ಮತ್ತು ಸಶಕ್ತ ರಾಷ್ಟ್ರ ಆಗ್ತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ನೋಡಿ, ಈ ಸಂವಿಧಾನವನ್ನ ಇಷ್ಟು ದಿವಸ ಕಾಂಗ್ರೆಸ್ ಸರ್ಕಾರ ವೀಕ್ ಮಾಡ್ಕೊಂಬಂತು. ಈ ಸಂವಿಧಾನವನ್ನ ಸುಮಾರು ತಿದ್ದುಪಡಿಗಳು ಮಾಡ್ತು, ಯಾವುದೇ ರೀತಿಯಲ್ಲಿ ಅಭಿವೃದ್ಧಿ ಕೆಲಸಗಳೇ ಮಾಡಲಿಲ್ಲ. ಇವತ್ತು 10 ವರ್ಷಗಳಲ್ಲಿ ನರೇಂದ್ರ ಮೋದಿ ಅವರು ಇವತ್ತು ಏನ್ ಹೇಳ್ತಾ ಇದಾರೆ ಅಂದ್ರೆ, 400 ಸೀಟ್ ಬಂದ್ರೆ ನಾವು ಸಂವಿಧಾನವನ್ನ ಬದಲಾವಣೆ ಮಾಡ್ತೀರಿ ಅಂತೇಳಿ ಬಿಜೆಪಿಯಲ್ಲಿ ಇರ್ತಕ್ಕಂಥ ಪುಂಡು ಪೋಖ್ರಿಗಳು ಇವತ್ತು ಹೇಳ್ತಾ ಇದಾರೆ. ಆದ್ರೆ ನಾವು ಹೇಳ್ತಾ ಇದ್ರೆ ನೋಡಿ, ಈ ಸಂವಿಧಾನ ಕೈ ಹಾಕಿದ್ರೆ ಬಹುಜನ್ ಸಮಾಜ ಪಾರ್ಟಿ ಇವತ್ತು 85ರಷ್ಟು ಇರ್ತಕ್ಕಂಥ ಜನ ಇವತ್ತು ರೊಚ್ಚಿಗೆ ಹೇಳ್ತಾರೆ ಮತ್ತು ಕ್ರಾಂತಿಯಿಂದ ಕ್ರಾಂತಿ ಮಾಡಿ ಅದನ್ನ ಉಳಿಸ್ಕೊಂತಾರೆ ಅಂತ ನಾನು ಸಂದರ್ಭದಲ್ಲಿ ಹೇಳ್ತೀನಿ. ಬಂಧುಗಳೇ, ಇವತ್ತು ನೋಡಿ, ಇವತ್ತು ನಾವು ಬಹುಜ ಬಾಬಾ ಸಾಹೇಬರು ಬರ್ದಿರ್ತಕ್ಕಂಥ ಅವಿರತ ಈ ದೇಶದ 2500 ವರ್ಷಗಳ ಗುಲಾಮ ಮನಸ್ಥಿತಿಯನ್ನ ಇವತ್ತು ಸಲಾಂ ಹೊಡೆತಕ್ಕಂಥ ಒಂದು ಸಂವಿಧಾನವನ್ನ ಕೊಟ್ಟಿದ್ದಾರೆ. ಆ ಸಂವಿಧಾನವನ್ನು ಜಾರಿ ಮಾಡಿದ್ರೆ 10 ವರ್ಷದಲ್ಲಿ ಈ ದೇಶ ಸೂಪರ್ ಪವರ್ ರಾಷ್ಟ್ರ ಮತ್ತು ಬಲಿಷ್ಠ ರಾಷ್ಟ್ರ ಆಗ್ತಾರೆ ಅಂತ ಹೇಳ್ತಾರೆ. ಆದ್ರೆ ಕಾಂಗ್ರೆಸ್ ಮತ್ತು ಬಿಜೆಪಿ ದಳಗಳು ಏನ್ ಮಾಡ್ತಾರೆ ಅಂದ್ರೆ, ಮನುಷ್ಯನ ಗುಲಾಮರ ರೀತಿಯಲ್ಲಿ ಓಟ್ ತಕೊಂಡು ಇವತ್ತು ಅವರಿಗೆ ಉದ್ಯೋಗ ಕೊಡ್ತಾ ಇಲ್ಲ, ಅವ್ರ ಶಿಕ್ಷಣ ಕೊಡ್ತಾ ಇಲ್ಲ, ಆರೋಗ್ಯ ಕೊಡ್ತಾ ಇಲ್ಲ, ರೈತರು ಬರುವಂತ ಚಳುವಳಿಗಳಿಗೆ ಮೊಳೆಗಳು ಹೊಡಿತಾ ಇದ್ದಾರೆ. ಇದೇನು ಇದು ಪ್ರಜಾಪ್ರಭುತ್ವನ, ಇದರಿಂದ ಸಂವಿಧಾನನ? ಅದಕ್ಕೆ ಜನರು ಬದಲಾವಣೆ ಆಗ್ಬೇಕು. ಬದಲಾವಣೆ ಆದಾಗ ಮಾತ್ರ ಈ ದೇಶನ ಉದ್ಧಾರ ಆಗ್ತಾರೆ ಅಂತ ಹೇಳ್ತೀನಿ. ನೋಡಿ, ನಾವು 2007ರಿಂದ 2011ವರೆಗೂ ಈ ದೇಶವನ್ನ UP ಮತ್ತು ಉತ್ತರ ಪ್ರದೇಶನ ಆಳ್ವಿಕೆ ಮಾಡಿದ್ದಾರೆ. ಅಲ್ಲಿ ನಾವು ಎಲ್ಲ ಬಡವರು ಬಗ್ಗರಿಗೂ ಎಲ್ಲ ನಿರ್ಗತಿಕರಿಗೂ ಸುಮಾರು 1 ಕೋಟಿ 10 ಲಕ್ಷ ಎಕರೆ ಭೂಮಿಯನ್ನ ಅಕ್ಕ ಮಾಯಾವತಿ ಸರ್ಕಾರದಲ್ಲಿ ಕೊಟ್ಟಿದೆ. ಅದೇ ರೀತಿಯಲ್ಲಿ ಯಾರು ಯಾವ ಸಮುದಾಯದಲ್ಲಿ ಹೆಚ್ಚು ಬಡವರಿದ್ದಾರೋ ಅವರಿಗೆ ಸಮುದಾಯದ ಅನುಗುಣವಾಗಿ ಹೆಚ್ಚು ಅವರಿಗೆ ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಮತ್ತೆ ಏನು ಈ ರೈತರು ಇವತ್ತು ಸರ್ಕಾರಿ ಭೂ ಸ್ವಾಧೀನ ಆಗ್ತಾರೋ, ಆ ಭೂ ಸ್ವಾಧೀನ ಆಗಿರ್ತಕ್ಕಂಥ ಯಾರೋ ಒಬ್ಬ ಕಾರ್ಪೊರೇಟರ್ ಬಂದು ಆ ಭೂಮಿಯನ್ನ ತಗೊಂತಾನೋ ಅಲ್ಲಿ ಆ ರೈತರು ಸುಮಾರು 25,000, 25 ವರ್ಷ 25,000 ಹಂಗೆ ಕೊಟ್ಟಿದ್ದಾರೆ. ಯಾವತ್ತು ಕಂಪನಿಗಳಿಗೆ ಗುಲಾಮ ಆಗಬಾರ್ದು ರೈತರು. ಅವನು ಯಾವತ್ತಿದ್ರು ಕೂಡ ಅವನು ಒಡೆಯ ಆಗ್ಬೇಕಿರ್ಬೇಕು. ಆ ರೀತಿ ಒಂದು ಕೆಲಸಗಳನ್ನು ಮಾಡಿದ್ದಾರೆ. ನಾವು ಬಹುಜನ್ ಸಮಾಜ್ ಪಾರ್ಟಿ ಬಂದ್ರೆ ಇವತ್ತು ಎಲ್ಲ ಈ ದೇಶದಲ್ಲಿ ಎಲ್ಲ ಇರ್ತಕ್ಕಂಥ ಸಮಾನತೆ ಮತ್ತು ಸೋದರತ್ವ, ಸ್ವಾತಂತ್ರ್ಯದಿಂದ ಬದುಕುವ ಹಕ್ಕನ್ನ ನಾವು ಅವರಿಗೆ ನಿರ್ಮಾಣ ಮಾಡ್ತೀರಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ನೋಡು, ಓಟು ಮಾರಾಟ ವಸ್ತುವಲ್ಲ ಅದು, ಓಟು ಬದಲಾವಣೆ ಅಸ್ತ್ರ ಅದು. ಅದು ಬದಲಾವಣೆಗಾಗಿ ಮಾತ್ರ ನಾವು ಓಟ್ ಹಾಕ್ಬೇಕಾಗಿದೆ. ಇವತ್ತು ನಮ್ಮ ಮಕ್ಕಳು, ಇವತ್ತು ನಮ್ಮ ಮಕ್ಕಳು ಇವತ್ತು ಬೀದಿಯಲ್ಲೇ ಇವತ್ತು ಕೆಲಸ ಇಲ್ದೇನೆ ಇದ್ದಾರೆ. ಇವತ್ತು ಲಾಯರ್ಗಳಿದ್ದಾರೆ, ಮತ್ತೆ ಇಂಜಿನಿಯರ್ಗಳಿದ್ದಾರೆ, ಡಾಕ್ಟರ್ಗಳಿದ್ದಾರೆ. ಇವತ್ತು ಅವ್ರಿಗೆ ಓದುವುದಕ್ಕೆ ಓದ್ ಬಂದಿದ್ದಾರೆ. ಆದ್ರೆ ಕಂಪನಿಗಳಲ್ಲಿ ಇವತ್ತು 5,000 10,000ಕ್ಕೆ ಒಂದು ಇದರಲ್ಲಿ ಏನೋ ಅಸಕ್ತವಾಗಿ ಒಂದು ಸಂಬಳಗಳನ್ನ ತಗೊಂತಾ ಇದಾರೆ. ಆದ್ರೆ ಸರ್ಕಾರಿ ಕೆಲಸಗಳನ್ನು ಕೊಟ್ರೆ ಅವರ ಕುಟುಂಬಗಳನ್ನು ನಿರ್ವಹಣೆ ಮಾಡೋದಕ್ಕೆ, ಅವರು ಸ್ವಾಭಿಮಾನವಾಗಿ ಬದುಕೋದಕ್ಕೆ ಸರ್ಕಾರಿ ಕೆಲಸ ಇದ್ರೆ ಆ ಸ್ವಾಭಿಮಾನಕ್ಕೆ ತಲೆ ಎತ್ಕೊಂಡು ಬದುಕ್ತಾರೆ. ಆದ್ರೆ ತಲೆ ಎತ್ಕೊಂಡು ಬದುಕದಿದ್ದಂಗೆ ಈ ಕಾಂಗ್ರೆಸ್ ಮತ್ತು ಬಿಜೆಪಿ ದಳದ ಸರ್ಕಾರಗಳು ಮಾಡ್ತಾ ಇದೆ. ಇದನ್ನ ನಿರ್ನಾಮ ಮಾಡಬೇಕು ಮತ್ತೆ ಈ ದೇಶದ ಒಂದು ಸ್ವತಂತ್ರ ಮತ್ತು ಈ ಪ್ರಜಾಪ್ರಭುತ್ವ ಸಂವಿಧಾನವನ್ನ ಉಳಿಸ್ಬೇಕು. ನೋಡಿ ಬಂಧುಗಳೇ, 10 ವರ್ಷದಲ್ಲಿ ಈ ಕೇಂದ್ರ ಸರ್ಕಾರ 20ರಷ್ಟು ಗೌರ್ಮೆಂಟ್ ಹುದ್ದೆಗಳನ್ನ ಕಡಿತ ಮಾಡಿದೆ. ನೋಡಿ, ದೇಶದಲ್ಲಿ 140 ಕೋಟಿ ಜನಸಂಖ್ಯೆ ಇರ್ತಕ್ಕಂಥದ್ದು 20% ಅಂದ್ರೆ 30 ಲಕ್ಷ ಉದ್ಯೋಗಗಳನ್ನ ಕಡಿತ ಮಾಡಿದೆ. ಆ ಉದ್ಯೋಗಗಳು ಇವತ್ತು ನಮ್ಮವರ ನಮ್ಮ ಎಲ್ಲಾ ಸಮುದಾಯಗಳಿಗೆ ಕೊಟ್ಟಿದ್ರೆ ಅವರು ಗೌರವಯುತವಾಗಿ ಬದುಕ್ತಾ ಇದ್ರು. ನೋಡಿ, ಅದು 10 ವರ್ಷದಲ್ಲಿ ಈ ತರ ಒಂದು ಒಂದು ಏನು ಒಂದು ಕೇಂದ್ರ ಸರ್ಕಾರ ಒಂದು ಇಬ್ಬನಿ ರೀತಿಯನ್ನ ಕೆಲಸ ಮಾಡ್ತಾ ಇದ್ದ, ಅದನ್ನ ಜನರು ತಿರಸ್ಕಾರ ಮಾಡಬೇಕು. ಓಟು ಮಾರಾಟ ವಸ್ತುವಲ್ಲ ಅದು, ಅದು ಬದಲಾವಣೆ ಅಸ್ತ್ರ. ಅಸ್ತ್ರಕ್ಕೋಸ್ಕರಾಗಿ ನಾವು ಈ ಬಹುಜನ್ ಸಮಾಜ ಪಾರ್ಟಿ ನಿಮಗೆ ಘೋಷಣೆ ಮತ್ತು ನಾನು ಇವತ್ತೊಂದು ವಾಗ್ದಾನ ಮಾಡ್ತಾ ಇದ್ದೀನಿ. ಈ ದೇಶದಲ್ಲಿ ಬಹುಜನ್ ಸಮಾಜ ಪಾರ್ಟಿ ಬಂದ್ರೆ ಎಲ್ರಿಗೂ, ಸರ್ವ ಜನರಿಗೂ ಸಮಪಾಲು, ಸರ್ವ ಜನರಿಗೂ ಸಮಬಾಳು ಅನ್ನೋ ಒಂದು ನೀತಿಯಲ್ಲಿ, ಸಂವಿಧಾನ ಅಡಿಯಲ್ಲಿ ಮತ್ತು ಪ್ರಜಾಪ್ರಭುತ್ವ ಅಡಿಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀರಿ. ನಮ್ಗೆ ಅಧಿಕಾರ ಕೊಡಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ನಿಮ್ಮ ಕೈ ಮುಗಿದು ನಾನು ನಿಮ್ಮ ಮತಬಾಂಧವರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ. ನಾನು ಸಂವಿಧಾನದ ಮತ್ತು ಪ್ರಜಾಪ್ರಭುತ್ವದ ಅಡಿಯಲ್ಲಿ ಪ್ರಜೆಗಳ ಒಂದು ಹತ್ತಿರ ಮತಭಿಕ್ಷೆಯನ್ನ ಕೇಳಲಿಕ್ಕೆ ಬಂದಿದ್ದೇನೆ ನಾನು. ಯಾಕಂದ್ರೆ ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ಪ್ರಭುಗಳು.
ಪ್ರಜೆಗಳ ಇಲ್ಲದೆ ಪ್ರಜಾಪ್ರಭುತ್ವ ಇಲ್ಲ. ಆ ಪ್ರಜೆಗಳ ಒಂದು ಕಷ್ಟ, ಸುಖ, ನೋವು ನನಗೆ ಗೊತ್ತಿದೆ. ನಾನು ಒಬ್ಬ ವಕೀಲ. ನಾನು 25 ವರ್ಷ ವೃತ್ತಿಯನ್ನು ಮಾಡಿದ್ದೇನೆ. ನೋಡಿ, ಕಾಂಗ್ರೆಸ್, ಬಿಜೆಪಿ ದಳಗಳು ಈ ದೇಶದಲ್ಲಿ ಕಾಂಗ್ರೆಸ್ 50 ವರ್ಷ, ಬಿಜೆಪಿ 10-15 ವರ್ಷ, ಜೊತೆಗೆ ಈಗ ದಳಗಳು ಸೇರ್ಕೊಂಡು ಕೆಲಸ ಮಾಡ್ತಾ ಐತೆ. ಆದ್ರೆ ಈ ಸಂವಿಧಾನ ಬರೆದು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಈ ಸಂವಿಧಾನ ಜಾರಿ ಆಗಿದ್ದಾದ್ರೆ ಈ ದೇಶದಲ್ಲಿ 10 ವರ್ಷದಲ್ಲಿ ಈ ದೇಶ ಸೂಪರ್ ಪವರ್ ರಾಷ್ಟ್ರ ಆಗುತ್ತೆ. ಅಮೆರಿಕ, ಜರ್ಮನಿ, ಜಪಾನ್ ಈ ತರ ಮುಂದುವರೆದ ರಾಷ್ಟ್ರಗಳ ಆಗುತ್ತೆ ಅಂತ ಹೇಳಿದ್ದಾರೆ. ಆದ್ರೆ ನನಗೆ ಅನುಮಾನ ಇದೆ. ಯಾಕೆ ಅಂದ್ರೆ ಈ ಕಾಂಗ್ರೆಸ್ ಸರ್ಕಾರ ಎನ್ನುವುದು ಅದು ಮನುವಾದಿ ಸರ್ಕಾರ. ಈ ನನ್ನ ದೇಶದ SC, ST, OBC, minorities, ಇತರೆ ಶೋಷಿತ ವರ್ಗಗಳನ್ನ ಅವರು.